ಹೆಣ್ಮಕ್ಳು ಸ್ವಾವಲಂಬಿಯಾಗಿ ಬದುಕೋದು ಎಷ್ಟು ಕಷ್ಟ ಇದೆ ಈಗಿನ ಸಮಾಜದಲ್ಲಿ?
ನನ್ನ ಕೇಳಿದರೆ ಈಗಿನ ಸಮಾಜದಲ್ಲಿ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಏನೂ ಕಷ್ಟ ಇಲ್ಲ. ಮೊದಲೆಲ್ಲ ಕಷ್ಟ ಇರ್ತಿತ್ತು. ಯಾಕೆ ಅಂತ ಹೇಳ್ತೀನಿ. ಎಜುಕೇಷನ್ ಪ್ರಾಬ್ಲಮ್ ಇರ್ತಿತ್ತು. ಪಾಪ SLCನೋ ನೈನ್ತೋ ಆದಮೇಲೆ ಹೆಣ್ಮಕ್ಳನ್ನ ಓದಕ್ಕೆ ಬಿಡ್ತಿರ್ಲಿಲ್ಲ ಪೇರೆಂಟ್ಸು, ಅಥವಾ ಓದಿಸೋ ಶಕ್ತಿ ಇಲ್ಲದೇನೂ ಪಾಪ ಕೆಲವರು ಓದಿಲ್ಲ. ಆ ನಾಲೆಡ್ಜ್ ಇದ್ರೂ ಪಾಪ ಓದೋಕ್ಕಾಗ್ತಿರ್ಲಿಲ್ಲ. ಈ ಥರದ್ದೆಲ್ಲ ಒಂದಷ್ಟು ಪರಿಸ್ಥಿತಿಗಳಲ್ಲಿ ಹೆಣ್ಮಕ್ಳು ಏನಾಗ್ಬಿಡ್ತಿದ್ರು, ತುಂಬ ಡಿಪೆಂಡ್ ಆಗ್ಬಿಡ್ತಿದ್ರು. ಅಪ್ಪ ಅಮ್ಮ ಓದಿಸ್ತಿದ್ರು, ಅಪ್ಪ ಅಮ್ಮ ಸಾಕ್ತಿದ್ರು, ಆಮೇಲೆ ಗಂಡನ ಮನೆಗೆ ಹೋಗ್ತಿದ್ರು, ಅಲ್ಲೇನೋ ಮುಸ್ರೆ ಪಾತ್ರೆ ತೊಳ್ಕೊಂಡು ಇನ್ನೇನೋ ಮಾಡ್ತಿದ್ರು. ಇದ್ಯಾವುದು ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಒಂದು ಮಟ್ಟಕ್ಕೆ ಎಜುಕೇಷನ್ ಇಲ್ಲ ಹೆಣ್ಮಕ್ಳಿಗೆ ಅಂದರೆ ಸ್ವಾವಲಂಬಿ ಆಗೋದು ಕಷ್ಟ. ಅಟ್ಲೀಸ್ಟ್ ಏನಾಗುತ್ತೆ, ನಾನು ಅಕಸ್ಮಾತ್ ನಾನೀಗೆಲ್ಲ ಬೆಳೆದು, ಅನಾಥಾಶ್ರಮದಲ್ಲಿ ಬೆಳೆದು, NGOದಲ್ಲಿ ಬೆಳೆದು, ಕಾಲೇಜಲ್ಲಿ ಬೆಳೆದು, ಮಠದಲ್ಲಿ ನನ್ನ ಸ್ವಾಮೀಜಿ ದತ್ತು ತಗೊಂಡು ಬೆಳೆದು, ನನ್ನ ಲೈಫ್ ತುಂಬ ಈಸಿಯಾಗಿ ಬಂದ್ಬಿಡ್ತು. ಯಾವ ಥರ? ಎಜುಕೇಷನಲ್ಲಿ. ಬೇರೆದೆಲ್ಲ ತುಂಬ ಸ್ಟ್ರಗಲ್ ಮಾಡಿದ್ದೀನಿ, ಬಟ್ ಎಜುಕೇಷನ್ ತುಂಬ ಈಸಿಯಾಗಿ ಬಂದ್ಬಿಡ್ತು. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಇಲ್ಲ, ಎಲ್ಲ ಹೆಣ್ಮಕ್ಳಿಗೂ ಓದೋ ಇದು ಇರಲಿಲ್ಲ. ಎಷ್ಟೋ ಪಾಪ ಗಂಡ್ಮಕ್ಳಿಗೆ ಓದೋಕ್ಕಿರಲ್ಲ ಇವಾಗ, ಇನ್ನು ಹೆಣ್ಮಕ್ಳು ಎಲ್ಲಿಂದ ಓದ್ತಿದ್ರು ಅವಾಗ? ಆ ಥರದ ಹೆಣ್ಮಕ್ಳಿಗೆ ಸ್ವಾವಲಂಬಿಯಾಗಿ ಬದುಕೋದು ಕಷ್ಟ ಆಗ್ತಿತ್ತು. ಈಗ ಹಂಗಿಲ್ಲ. ಈಗ ಒಂದು 10-12 ವರ್ಷದಿಂದ ಆ ಪ್ರಾಬ್ಲಮ್ ಇಲ್ಲ. ಎಲ್ಲ ಹೆಣ್ಮಕ್ಳು ಕಷ್ಟಪಟ್ಟು ಓದ್ತಾರೆ, ಕೆಲಸ ಮಾಡಿ ಆದರೂ ಫೀಸ್ ಕಟ್ತಾರೆ, ಅವ್ರ ಅಪ್ಪ ಅಮ್ಮನ ಎದುರಿಸಿ ಓದ್ತಾರೆ, ಓದಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋತಾರೆ, ಅವರೇ ದುಡಿತಾರೆ, ಎಲ್ಲ ಮಾಡ್ತಿದ್ದಾರೆ. ಈಗಿನ ಹೆಣ್ಮಕ್ಳನ್ನೆಲ್ಲ ನೋಡ್ತಿದ್ರೆ ನಂಗೆ ತುಂಬ ಖುಷಿ ಅನಿಸುತ್ತೆ. ಅವ್ರಿಗೆ ನಾನು ಧೈರ್ಯ ಹೇಳಬೇಕಾಗಿಲ್ಲ, they are already in their own way. So ಕೆಲವ್ರು ಯಾರು ಓದಿಲ್ಲ, ದಯವಿಟ್ಟು ಹೆಣ್ಮಕ್ಳು ಎಜುಕೇಷನ್ ಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು, ಫೈನಾನ್ಷಿಯಲಿ ಆಗ್ಬೋದು, ಪರ್ಸ್ನಲಿ ಆಗ್ಬೋದು, ಮೆಂಟಲಿ ಫಿಸಿಕಲಿ ತುಂಬ ಸ್ಟ್ರಾಂಗ್ ಆಗಿರಬೇಕು. ಆವಾಗ ಮಾತ್ರ ಹೆಣ್ಮಕ್ಳಿಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇರುತ್ತೆ. ಆ ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ ಅಂದರೆ ತುಂಬ ಕಷ್ಟ.